ಬೆಂಗಳೂರಿನಲ್ಲಿ ನೀವೆಲ್ಲ ನಮ್ಗೆ ಪಾಟ್ಹೋಲ್ ಬಗ್ಗೆ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟಿದ್ರಿ. ನಾನು ಬೆಂಗಳೂರಲ್ಲ, ಬೆಂಗಳೂರು ನೋಡಿದೀನಿ, ಬೇರೆ ಕಡೆ ನೋಡಿದೀನಿ, ಎಲ್ಲಾ ಕಡೆ ಪಾಟ್ಹೋಲ್ಸ್ ಇದೆ. ಆದ್ರೆ ಅಲ್ಲಿದೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳಕ್ ಆಗಲ್ಲ. ಸೊ ಲೆಕ್ಕ ಹಾಕೋ 2000 ಚಿಲ್ಲರೆ ಪಾಟ್ಹೋಲ್ಸ್ ಇದೆ ಅಂತ ಹೇಳಿ ನಮ್ಮ ಅಧಿಕಾರಿಗಳು ಒಂದು ಪಟ್ಟಿನ ಬೆಂಗಳೂರು ನಗರದಲ್ಲಿ ಕೊಟ್ಟಿದ್ರು. ಮುಂದೆ ಎಲ್ಲ ಹೇಳಿದ್ದೆ, ಒಂದು ಹೊಸ ಸಿಸ್ಟಮ್ ಅದನ್ನ ಪಾಟ್ಹೋಲ್ ಮುಚ್ಚಲಿಕ್ಕೆ ಅವ್ರಿಗೆಲ್ಲ ನಾವೆಲ್ಲ ತೋರಿಸಿದ್ವಿ. ಸೊ ಅವ್ರು ಯಾರು ಸರಿಯಾಗಿ ನನಗೆ ಸಮಾಧಾನಕರವಾದಂತ ಉತ್ತರ ನನಗೆ ಸಿಕ್ಕಿರಲಿಲ್ಲ, ಕೆಲಸ ಮಾಡೋದು ಸಿಕ್ಕಿಲ್ಲ. ಅದಕ್ಕೆ ಕೂಡಲೇ ಅವ್ರಿಗೆಲ್ಲ ಮೀಟಿಂಗ್ ಮಾಡ್ಬಿಟ್ಟು ಹೇಳೋಗಿದ್ದೆ, 15 ದಿನದಲ್ಲಿ ಎಲ್ಲ ಪಾಟ್ಹೋಲ್ ಮುಚ್ಚಬೇಕು. ಕಮಿಷನರ್ ಇಂದ ಹಿಡಿದು joint commissioner, zonal commissioner, executive chief ಇಂಜಿನಿಯರ್ಗಳು, executive engineer ಎಲ್ಲ 400 ಜನ ಇದ್ದಾರೆ. 400 ಜನನು ರೋಡ್ ಇರಬೇಕು ಅಂತ ಹೇಳಿದೆ. ಪ್ರತಿದಿನ ಎಷ್ಟೆಷ್ಟು ಪಾಟ್ಹೋಲ್ನ ಮುಚ್ಚಿರಿ, ಎಷ್ಟು ಅದಕ್ಕೆಲ್ಲ ಕೂಡ ಇದ್ದು ನನಗೆ ವಿಡಿಯೋ ಮಾಡಿ ನನಗೆ ಪೋಸ್ಟ್ ಮಾಡಬೇಕು ಅಂತ ಹೇಳಿದೆ. ಸೊ ಎಲ್ಲರೂ ನನಗೆ ಪೋಸ್ಟ್ ಮಾಡಿದ್ದಾರೆ.
ಎಷ್ಟು ಗುಂಡಿಗಳು?
ಎಲ್ಲ ನನ್ನ ಫೋನಲ್ಲೇ ಎಲ್ಲ ನನಗೆ ದಾಖಲೆ ಎಲ್ಲ ಇದೆ, ಕಂಪ್ಲೀಟ್ ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ತಾ.
4,000 ಸರ್, 14,307
14,307 ಗುಂಡಿಗಳು.
ಮುಚ್ಚಿದೀವಿ ಸರ್.
14,307 ಗುಂಡಿಗಳನ್ನ ಮುಚ್ಚಿದ್ದಾರೆ. ಸೊ ಮೀಡಿಯಾ ಅವರು ನೀವು ಕೂಡ ಎಲ್ಲ ತೋರಿಸಿದ್ರಿ, ಪೇಪರ್ ಎಲ್ಲ ಬಂದಿದೆ, ಸಮಾಧಾನಕರವಾಗಿ ಕಾಣ್ತಾ ಇದೆ.
5.5 ಕೋಟಿ.
ಆದ್ರೆ ಇನ್ನೂ ನಾನು ನೋಡ್ಬೇಕು ಒಂದ್ಸತಿ, ಏನು ಬೇಕಾಬಿಟ್ಟಿ ಮಾಡಿದಾರ, ಸುಮ್ಮನೆ ಮುಚ್ಚಿಬಿಟ್ಟಿದಾರ, ಏನು ಎತ್ತ ಅಂತ. ಸ್ವಲ್ಪ ಮಳೆನೂ ಸ್ವಲ್ಪ ಅಡಚಣೆ ಇದೆ.
ಹಿಂದೆ ತಲೆ ತಲೆ.
ಮಳೆ ಇದ್ದಾಗ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋದು ಬಹಳ ಕಷ್ಟ ಇದೆ. ಆದ್ರೂ ನಾನು ಈಗ 14,000 ಗುಂಡಿ, ಇದು ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಇತಿಹಾಸ ಸೃಷ್ಟಿ, ದಾಖಲೆ ಸೃಷ್ಟಿ ಮಾಡಿದೆ. ಬಟ್ ಅಂದ್ರೂ ನಾನು ಹೇಳಿದ್ದೀನಿ ನಮ್ಮ ಕಮಿಷನರ್ಗೆ, ಯಾರು ಇದ್ರ ಬಗ್ಗೆ ಬೇಜವಾಬ್ದಾರಿ ವಹಿಸಿದ್ರೆ ತಲೆದಂಡ ತೆಗೆದುಕೊಳ್ಳೇಬೇಕಾಗ್ತದೆ. ಯಾರಿಗೂ ಇಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಇದೆ. ಅವ್ರಿಗೆ ಹೇಳಿದ್ದೆ ನಾನು, ಹೋಗಿ ವಾರ್ಡಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ಬೇಕು ಅಂತ. ಸೊ ಎಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿಸ್ತಾ ಇದ್ದೀನಿ, ಯಾರ್ಯಾರು ಮಾಡಿದ್ದಾರೆ ಅಂತ. ತಿರ್ಗಾ ಇನ್ನ ನೋಡ್ತೀನಿ. ಸೊ ತಾವು ಎಲ್ಲ ದಯವಿಟ್ಟು ಬನ್ನಿ, ನಿಮ್ ಸಲಹೆ ಇರಲಿ, ನಿಮ್ ಮಾರ್ಗದರ್ಶನ ಇರಲಿ, ನಿಮ್ ಸಪೋರ್ಟ್ ಇರಲಿ. ನಮ್ಗೆ ನಾಗರಿಕರಿಗೆ ಒಳ್ಳೇದಾಗಬೇಕು. ಗುಂಡಿಯಿಂದ ಯಾರಿಗೂ ಆಕ್ಸಿಡೆಂಟ್ಗಳಾಗಿ ಯಾರ ಪ್ರಾಣನೂ ಹೋಗ್ಬಾರ್ದು, ಪ್ರಾಣ ಉಳಿಸ್ಬೇಕು. ಅದಕ್ಕೋಸ್ಕರ ಈ ಪ್ರಯತ್ನ ಮಾಡ್ತೀನಿ.
ನಿಮಗೆ ಕೊಟ್ಟಿರುವಂತ ರಿಪೋರ್ಟ್ ಅಲ್ಲಿ ಏನಂತ ಹೇಳಿದ್ದಾರೆ ಸರ್?
ಸರ್, ವರದಿ.
100% ಆಗಿದೆ ಅನ್ನುವಂಥದ್ದೇ.
ನಾನಿನ್ನ ಫುಲ್ ರಿಪೋರ್ಟ್ ನಾನು ತಗೊಂಡಿಲ್ಲ. ಫಸ್ಟ್ ನನ್ನ ಕಣ್ಣಿಗೆ ನಂಗೆ ಸಮಾಧಾನ ಆಗ್ಬೇಕು. ನನ್ನ ಪೇಪರ್ ಬಗ್ಗೆ ನಂಗೆ ನಂಬಿಕೆ ಇಲ್ಲ.
ಸರಿ, ಮಾಧ್ಯಮದ ವರದಿ ಸರ್.
ನನಗೆ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ, ಅವ್ರು ಕೂಡ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ, ಅವ್ರು ಹೇಳೋ ಮಾತಿಗೆ ನನ್ಗೆ ಕಿವಿಗಿಂಪ ಅದು ನನಗೆ ನಂಬಿಕೆ ಇಲ್ಲ.
ಮಾಧ್ಯಮದ ಈ ವರದಿ ಸರ್.
ಮಾಧ್ಯಮ ಬರ್ದಿರ್ಬೋದು, ನಾನು ಕಣ್ಣಲ್ಲಿ ನೋಡ್ಬೇಕು. ಇದಾದ್ಮೇಲೆ ನಾನು ಮೋಟರ್ ಸೈಕಲ್ ಇಟ್ಕೊಂಡಿದ್ದೀನಿ, ಸ್ಕೂಲ್ ಕಾಲೇಜಲ್ಲಿ ಇದ್ದಾಗ ಮೋಟರ್ ಸೈಕಲ್ ತಗೊಂಡಿದ್ದೆ. ಅದೆಲ್ಲ ರೆಡಿ ಮಾಡಿ ಟ್ಯಾಕ್ಸಿಸ್ ಎಲ್ಲ ಕಟ್ಬಿಟ್ಟು ಇಟ್ಟಿದ್ದೀನಿ.
ನಾನೇ ಒಂದು ರೌಂಡ್ ಹೋಗ್ತಾ ಇದ್ದೀನಿ. ಈ ಪುಸ್ತಕ ಎತ್ಕೊಂಡು ಏನ್ ಕರೆಕ್ಟ್ ಆಗಿ ಮಾಡಿದಾರ ಅಂತೇಳಿ ಒಂದು ರೌಂಡ್ ಹೋಗ್ತಾ ಇದ್ದೀನಿ. ಆಗು ಬೇಕಾದ್ರೆ ನಿಮ್ಗೆ ಹೇಳ್ತೀನಿ ನಾನು.
ಇದು ಮಾಧ್ಯಮದ ಇದು ಇವರು ಪೇಪರ್ ಅಲ್ಲಿ ಹಾಕಿರೋದನ್ನ ಇದು ಮಾಡಿರೋದು.
15 ದಿವಸ ಏನ್ ಮಾಡಿದೀವಿ?
15 ದಿವಸ ಮಾಡಿರೋ ಕೆಲಸ.
ಫೋಟೋಗಳು.
ನಮ್ದು ಟಾರ್ಗೆಟ್ ಕೊಟ್ಟಿದ ಮೇಲೆ ಸರ್, ಡೈಲಿ ಏನೇನು ಆಕ್ಟಿವಿಟೀಸ್ ಆಗಿದೆ ಅದೆಲ್ಲ ಕೂಡ ಎಲ್ಲೆಲ್ಲಿ ರಿಪೋರ್ಟ್ ಆಗಿದೆ.
ಪೇಪರ್ ಅಲ್ಲಿ.
ಅದೇ ನೋಡಿ, ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ, ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ, ಎಲ್ಲರನ್ನೂ ಆ ರೀತಿ ಮಾಡಿಸಿದ್ದೀವಿ. ಇದ್ರೆ ಸಾಕು. ನಾನು ಇವತ್ತು ಹೇಳ್ತೀನಿ, ಇನ್ ಅಪೋಸಿಷನ್ ಪಾರ್ಟಿ MLA ಕ್ಷೇತ್ರಕ್ಕೂ ತಿಳಿಸ್ಬೇಕು, MLAಗಳು ಅವ್ರು ಇರ್ಬೇಕು. ಅವ್ರದ್ದು ಏನಾದ್ರು ಸಲಹೆ ಇದ್ರು ನಾವು ತಗೊಳಕ್ ನಾವು ರೆಡಿ ಇದ್ದೀವಿ.
ಸರ್, ಈಗ ರಸ್ತೆ ಗುಂಡಿಗಳು ಸರ್, ಈಗ ಪಾರ್ಕ್ ನೀನು ಒಬ್ಬ ಬಾಲಕ ಪಾರ್ಕ್ ಗೇಟ್ ಬಿದ್ದು ಕಾಣುತ್ತೆ.
ಏನ್ ಮಾಡ್ತೀರಿ, ಹುಡುಗರುಗಳು ಪಾಪ ಗೊತ್ತಾಗಿರಲ್ಲ, ಆಗಿದೆ, ತಪ್ಪಾಗಿದೆ, ತೊಂದರೆ ಆಗಿದೆ. ನಾವು ಅವ್ರಿಗೆ ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರದ್ದೇನು ತಪ್ಪಿಲ್ಲ. ಏನ್ ಮಾಡ್ತೀರಿ, ಇವಂತವೆಲ್ಲ ಮುಂಜಾಗ್ರತೆ ಹೋಗಿ ಮುಂದಕ್ಕೆಲ್ಲ ಚೆಕ್ ಮಾಡಿಸ್ತೀವಿ.